ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತರ ಕಥಾಮಾಲಿಕೆಯ ಒಂಬತ್ತನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನೀವು ಈಗಾಗಲೇ ಬ್ರಹ್ಮರ್ಷಿ ದೈವರಾತರ ಜೀವನದಲ್ಲಿ ಆದಂತಹ ಕೆಲವೊಂದು ಆ, ಅತ್ಯಂತ ಮಹತ್ವಪೂರ್ಣವಾದಂತಹ ಘಟನೆಗಳ ಬಗ್ಗೆ ತಿಳಿದಿದ್ರಿ. ಈಗ ದೈವರಾತರ ಅಥವಾ ಗಣೇಶನ ಜೀವನದಲ್ಲಿ ಹಠಯೋಗ ಸಿದ್ಧಿಯ ಬಗ್ಗೆ ಆತ ಗಮನವಿಟ್ಟು ಅಭ್ಯಾಸ ನಡೆಸ್ತಾ ಇದ್ದ. ಹಾಗಿದ್ದಾಗ ಮುಂದಿನ ಹಂತ ಏನು, ಈತನ ಜೀವನದಲ್ಲಿ ಬಂದ ಮುಂದಿನ ತಿರುವು ಯಾವುದು ಎನ್ನುವುದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ಖಂಡಿತ. ಕಳೆದ ಸಂಚಿಕೆಯಲ್ಲಿ ಕೆಲವೊಂದು ಕಹಿ ಘಟನೆಗಳು ನಡೆದಿತ್ತು ಅವ್ರ ಜೀವನದಲ್ಲಿ. ಆದರೆ ಅವರ ಒಂದು ವಿದ್ಯಾರ್ಜನೆಯ ಬಗ್ಗೆ ಅವರು ಮುಂದಿನ ಹಂತಕ್ಕೆ ಹೋಗ್ತಾರೆ. ಅವರ ಆ ಒಂದು ಹಂಬಲ ಹೇಗಿತ್ತು ಅಂತಂದ್ರೆ ಅಧ್ಯಯನದ ಕಡೆಗೆ ಇತ್ತು. ಅವರ ಮುಂದಿನ ಹೆಜ್ಜೆ ಏನು ಅಂತ ನಾವೀಗ ನಿಮಗೆ ಸವಿವರವಾಗಿ ಹೇಳ್ತಾ ಬರ್ತೇವೆ.
ಹೌದು, ಸಾಧಕರ ಮಹಾನ್ ವ್ಯಕ್ತಿಗಳ ಜೀವನದಲ್ಲಿ ನಾವು ಕಲಿಯೋದು ಇದನ್ನೇ. ಯಾವುದೇ ರೀತಿಯ ಘಟನೆಗಳು ಬಂದ್ರು, ಯಾವುದೇ ಸಿಹಿ ಘಟನೆಗಳಾಗಿರ್ಲಿ, ಕಹಿ ಘಟನೆಗಳಾಗಿರ್ಲಿ, ಯಾವುದಕ್ಕೂ ಚಿತ್ತ ಚಂಚಲಗೊಳ್ಳದೆ ತನ್ನ ಗುರಿಯ ಕಡೆಯಲ್ಲಿ, ತನ್ನ ಸಾಧನೆಯ ಕಡೆಯಲ್ಲಿ ಅವಿರತವಾದ ಪ್ರಯತ್ನವನ್ನ ಮಾಡೋದು ಪ್ರತಿಯೊಬ್ಬನ ಸಾಧಕನ ಹಾಗೂ ಮಹಾನ್ ವ್ಯಕ್ತಿಗಳ ಜೀವನದಲ್ಲಿ ನಾವೆಲ್ಲರೂ ನೋಡ್ಲಿಕ್ಕೆ ಸಿಗುವಂಥ ವಿಷಯ ಆಗಿದೆ. ಹಾಗೇನೆ ಗಣೇಶನು ನಿತ್ಯದಂತೆ ಹಠಯೋಗದ ಅಭ್ಯಾಸಕ್ಕಾಗಿ ಅಹಲ್ಯಾಬಾಯಿ ಛತ್ರದ ಕಡೆಗೆ ನಡೆದನು. ಅಂದು ಯೋಗಾಭ್ಯಾಸದ ಪ್ರಕ್ರಿಯೆಗಳೆಲ್ಲ ಮುಗಿದ ಬಳಿಕ ಬಳವಂತರಾಯರು ಶ್ರೀ ವಾಸುದೇವಾನಂದ ಸ್ವಾಮಿ ಎಂಬ ಮಹಾತ್ಮರೊಬ್ಬರು ಬನವಾಸಿಗೆ ಬಂದಿರುವುದಾಗಿ ತಿಳಿಸಿ, ನಾವಿಬ್ಬರೂ ಅಲ್ಲಿಗೆ ಹೋಗಿ ಅವರನ್ನ ಕಂಡು ಬರೋಣ ಎಂದರು. ಅಂತೆಯೇ ಅವರಿಬ್ಬರು ಎತ್ತಿನ ಗಾಡಿಯ ಮೂಲಕ ಶಿರಸಿಗೆ ಹೋಗಿ ಅಲ್ಲಿಂದ ಮುಂದೆ ಬನವಾಸಿ ತಲುಪಿದರು. ಬನವಾಸಿಯ ಮಧುಕೇಶ್ವರ ದೇವಾಲಯದ ಚಂದ್ರಶಾಲೆಯ ಮೂಲೆಯಲ್ಲಿ ಒಂದು ಕಡೆ ಶ್ರೀ ವಾಸುದೇವಾನಂದ ಸ್ವಾಮಿಯವರು ಒಬ್ಬರೇ ಕುಳಿತಿದ್ದರು. ಆಗ ಗಣೇಶ ಮತ್ತು ಬಳವಂತರಾಯರು ಅವರ ಬಳಿ ಸಾರಿ ಬಾಗಿ ನಮಸ್ಕರಿಸಿ, ನಾವು ಗೋಕರ್ಣದಿಂದ ಬಂದಿದ್ದೇವೆ, ದಯವಿಟ್ಟು ನಮ್ಮ ಊರಿಗೆ ತಾವು ಸಂದರ್ಶನವೀಯಬೇಕು ಎಂದು ನಮ್ರವಾಗಿ ಪ್ರಾರ್ಥಿಸಿದರು. ಆಗ ಅವರು, ನಾನೇ ಬರುತ್ತಿದ್ದೆ, ನೀವೇಕೆ ಇಲ್ಲಿಯವರೆಗೆ ಬಂದಿರಿ ಎಂದು ಕೇಳಿದರು. ಅದಕ್ಕೆ ನಾವು ತಮ್ಮ ಮಾರ್ಗದರ್ಶನ ಪಡೆಯುವುದಕ್ಕಾಗಿ ಬಂದೆವು ಎಂದು ಬಳವಂತರಾಯರು ತಿಳಿಸಿದರು. ಆಗಲಿ, ಬರುತ್ತೇನೆ ಎಂದು ಅವರು ಮರುನುಡಿದರು. ಗಣೇಶ ಮತ್ತು ಬಳವಂತರಾಯರು ಬನವಾಸಿಯಿಂದ ಗೋಕರ್ಣಕ್ಕೆ ಬಂದ ಎರಡು ದಿನಗಳ ತರುವಾಯ ಗೋಕರ್ಣ ಸಮೀಪ ಸಿದ್ದೇಶ್ವರ ಕ್ಷೇತ್ರಕ್ಕೆ ಯಾವುದೋ ಸನ್ಯಾಸಿಗಳೊಬ್ಬರು ಬಂದಿರುವ ಸುದ್ದಿ ಬಂತು. ಅದನ್ನು ಕೇಳಿದ ಬಳವಂತರಾಯರು ಗಣೇಶನೊಂದಿಗೆ ಕೆಲವು ವೈದಿಕ ಬ್ರಾಹ್ಮಣರನ್ನು ಕರೆದುಕೊಂಡು ಸಿದ್ದೇಶ್ವರಕ್ಕೆ ಹೋದರು. ಅಲ್ಲಿ ಶ್ರೀ ವಾಸುದೇವಾನಂದರ ದರ್ಶನ ಮಾಡಿ ಭವ್ಯ ಸ್ವಾಗತದೊಂದಿಗೆ ಗೋಕರ್ಣಕ್ಕೆ ಕರೆತರಲಾಯಿತು. ಊರ ಪ್ರವೇಶಕ್ಕೆ ಮೊದಲು ಶ್ರೀ ಭದ್ರಕಾಳಿ ಮಂದಿರವಿದ್ದು ಅಲ್ಲಿ ವೇದ ಮಂತ್ರ ಘೋಷದೊಂದಿಗೆ ಹೊರಟು ಶ್ರೀ ಮಹಾಗಣಪತಿ ಮತ್ತು ಶ್ರೀ ಮಹಾಬಲೇಶ್ವರ ದೇವಾಲಯಗಳನ್ನು ಸಂದರ್ಶಿಸಲಾಯಿತು. ಅಲ್ಲಿ ಆತ್ಮಲಿಂಗಕ್ಕೆ ದಂಡವಂದನೆ ಮಾಡಿದ ವಾಸುದೇವಾನಂದರು ಆ ಸಮಯಕ್ಕೆ ತಮಗೆ ಸ್ಫುರಿಸಿದ ಎರಡು ಸಂಸ್ಕೃತ ಶ್ಲೋಕಗಳನ್ನ ಒಂದು ಕಾಗದದಲ್ಲಿ ಬರೆದು ದೇವರಿಗೆ ಸಮರ್ಪಿಸಿದರು. ಅವರ ಸಮೀಪದಲ್ಲಿ ನಿಂತಿದ್ದ ಗಣೇಶನು ಆ ಕಾಗದವನ್ನ ತೆಗೆದುಕೊಂಡು ಓದಿದಾಗ ಅದರಲ್ಲಿ ಬರೆದ ಶ್ಲೋಕಗಳು ಈ ರೀತಿಯಾಗಿದ್ದವು. ಮಹಾಬಲೇಶ್ವರ ತ್ರಾಹಿ ಹಾಲಾಹಲ ಸಮುದ್ಭವಾತ್ ಬಂಧ ಮೋಚನ ಕೃತ್ತವತ್ತಃ ಲೇಖಾಗ್ರೇಷ್ವಪಿ ದುರ್ಲಭಃ ಶ್ವಪಾಕೋಪ್ಯುದ್ರತೇತ್ ಸೇವಂ ರವೀಂದ್ವಗ್ನಿ ಕ್ಷಣಾಚ್ಛತಂ ತ್ರಾತಾರಂ ತ್ವಾಂ ಪ್ರಪನ್ನೋಸ್ಮಿ ಹಿತಕೃತ್ ಪರಿಪಾಹಿ ಮಾಂ. ಅಂದ್ರೆ ಶ್ಲೋಕದ ಅರ್ಥ ಹೀಗಿದೆ: ಹಾಲಾಹಲ ವಿಷದಿಂದ ದೇವತೆಗಳನ್ನ ರಕ್ಷಿಸಿದ ಹೇ ಮಹಾಬಲೇಶ್ವರ, ನನ್ನನ್ನು ರಕ್ಷಿಸು. ಸೂರ್ಯ, ಚಂದ್ರ ಮತ್ತು ಅಗ್ನಿಗಳೆಂಬ ನಿನ್ನ ನೇತ್ರಗಳಿಂದ ಈಕ್ಷಿಸಿದರೆ ಚಂಡಾಲನೂ ಉದ್ಧಾರವಾಗುತ್ತಾನೆಂಬುದನ್ನು ಕೇಳಿ ರಕ್ಷಕನಾದ ನಿನ್ನ ಬಳಿಗೆ ಬಂದಿದ್ದೇನೆ. ಹೇ ಹಿತವನ್ನುಂಟು ಮಾಡುವ ಪರಮೇಶ್ವರ, ನಮ್ಮನ್ನೆಲ್ಲರನ್ನು ರಕ್ಷಿಸು. ಈ ಶ್ಲೋಕದ ವೈಶಿಷ್ಟ್ಯವೆಂದರೆ ಶ್ಲೋಕದ ಪ್ರತಿಯೊಂದು ಪಾದದ ಮೊದಲನೇ ಅಕ್ಷರಗಳನ್ನ ಕ್ರಮವಾಗಿ ಜೋಡಿಸಿದರೆ ಶ್ಲೋಕದ ಮೊದಲನೇ ಪಾದವಾದ ಮಹಾಬಲೇಶ್ವರ ತ್ರಾಹಿ ಎಂಬ ಪದ ಸಿದ್ಧವಾಗುತ್ತದೆ. ನೋಡಿ ಎಷ್ಟು ಸುಂದರವಾದಂತಹ, ಅಂದ್ರೆ ಮಹಾಬಲೇಶ್ವರ ತ್ರಾಹಿ ಹೀಗೆ. ಮತ್ತೆ ಇದು ಆಶು ರಚನೆ, ತಕ್ಷಣದಲ್ಲಿ ರಚಿಸಿದ್ದು.
ಅಂದ್ರೆ ಆ ಮಹಾನ್ ವ್ಯಕ್ತಿಗಳ ಶಕ್ತಿನೇ ಹಾಗೆ ಅಲ್ವಾ, ಅದ್ಭುತ.
ಹೌದು,
ನೋಡಿ, ಬ್ರಹ್ಮರ್ಷಿ ದೈವರಾತರು ಒಂದ್ ಕಡೆಗೆ ಗುರುಗಳನ್ನ ಹುಡುಕ್ತಾ ಇದ್ದಾರೆ. ಒಂದು ವಿಷಯ ಬಂತು, ಇಂಥ ಒಂದು ಠೇಂಬೆ ಮಹಾರಾಜರು ಸಿರಸಿಯಲ್ಲಿ ಇರುವಂಥ ಬನವಾಸಿಯಲ್ಲಿ ಅವರ ಒಂದು ಆಧ್ಯಾತ್ಮ ಹಾಗೂ ತಪಸ್ಸಿಗೆ ಬಂದಿದ್ದಾರೆ ಅಂತ ಒಂದು ವಿಷಯ ಮುಟ್ಟಿತು. ಬ್ರಹ್ಮರ್ಷಿ ದೈವರಾತರು ಹಾಗೂ ಬಳವಂತರಾವ್ ಭಾಗವತರು ಅಲ್ಲಿಗೆ ಹೋಗ್ತಾರೆ. ಎಲ್ಲರಿಗೂ ಗೊತ್ತಿದೆ ಠೇಂಬೆ ಮಹಾರಾಜರು ಹಠಯೋಗದಲ್ಲಿ ಎಷ್ಟು ಪ್ರವೀಣರು ಅಂತ. ಅದಕ್ಕಾಗಿ ಇವರಿಗೂ ಕೂಡ ಕಲಿಯುವಂಥ ಒಂದು ಹಂಬಲ ಇತ್ತು. ಆದ್ದರಿಂದ ಇವರು ಬನವಾಸಿಗೆ ಹೋಗ್ತಾರೆ. ಅವರಿಗೆ ನಮಸ್ಕರಿಸಿ ಗೋಕರ್ಣಕ್ಕೆ ಬರಬೇಕು ಅಂತ ಅವರನ್ನು ಆಮಂತ್ರಿಸ್ತಾರೆ.
ಆಮಂತ್ರಿಸ್ತಾರೆ. ಅದೇ ರೀತಿ ಬಂದ್ರು ವಿಜೃಂಭಣೆಯಿಂದ. ಈಗ ಎಲ್ಲ ಗೋಕರ್ಣಕ್ಕೆ ಕೂಡ ಅವರ ಒಂದು ಆಗಮನ ಆಯ್ತು.
ಆಗಮನ ಆಗತ್ತೆ.
ಮುಂದೆ
ಅವರು ಆಶೆ ಕವಿತೆಯನ್ನು ಕೂಡ ರಚಿಸ್ಬಿಡ್ತಾರೆ.
ರಚಿಸಿದ್ರು. ಬಹುಶಃ ಮುಂದೆ ನೀವು ನೋಡ್ಬೋದು, ಇದೇ ಆತ್ಮಚರಿತ್ರೆಯಲ್ಲಿ ಮುಂದೆ ದೈವರಾತರು ಕೂಡ ತುಂಬಾ ಗ್ರಂಥಗಳನ್ನ ರಚಿಸಿದ್ದಾರೆ, ತುಂಬಾ ಪದ್ಯಗಳನ್ನ, ಭಜನೆಗಳನ್ನ, ಹಾಗೆ ಕೃತಿಗಳನ್ನ ರಚಿಸಿದ್ದಾರೆ, ಎಷ್ಟೋ ಆಶು ಕವಿತೆಗಳನ್ನ ರಚಿಸಿ ಹಾಡಿದ್ದಾರೆ. ಸೊ ಇದೆಲ್ಲದಕ್ಕೆ ಎಲ್ಲೋ ಒಂದು ಕಡೆ ಈ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರ ಒಂದು ಪ್ರಭಾವ ಕೂಡ ಇಲ್ಲಿಂದ ಶುರುವಾಗಿದೆ ಅಂತ ನನಗನ್ನಿಸುತ್ತೆ.
ಖಂಡಿತ. ಫಸ್ಟ್ ನೋಡಿ, ಅದು ಬರೆದದ್ದನ್ನ ಅವರು ಮಹಾಬಲೇಶ್ವರನಿಗೆ ಇಡ್ತಾರೆ, ತೆಗೆದು ಓದಿದ್ದು ಬಾಲಕ ಗಣೇಶನೇ.
ಗಣೇಶ. ಸೊ ಹೀಗೆ ಆತ ಅವರು ಬಂದ್ರು, ಹಾಗೆ ಎಲ್ಲ ದೇವಸ್ಥಾನಗಳ ದರ್ಶನ ಆಯ್ತು. ನಂತರ ತಾಮ್ರಗೌರಿ ಮಂದಿರಕ್ಕೂ ಹೋಗ್ತಾರೆ. ಅದಾದ್ಮೇಲೆ ಏನಾಗತ್ತೆ ಅಂತಂದ್ರೆ, ಆ ಒಂದು ದಿನ ಪ್ರಾತಃ ಕಾಲ ಯತಿವರ್ಯರ ಪಾದ ತೊಳೆದು ಪಂಚಾಮೃತ ಅಭಿಷೇಕ ಮಾಡಿಸಿ ಪೂಜಿಸಿ ತೀರ್ಥ ಪ್ರಸಾದ ಸ್ವೀಕರಿಸಬೇಕೆಂಬ ಹಂಬಲದಿಂದ ಫಲ ಪುಷ್ಪ ಪಂಚಾಮೃತಾದಿ ಪೂಜಾ ಪರಿಕರಗಳ ಸಿದ್ಧತೆಯೊಂದಿಗೆ ವಾಸುದೇವಾನಂದರ ಬಳಿಗೆ ಬಂದಾಗ ಅವರು ಪಾದ ಪೂಜೆಗೆ ಸಮ್ಮತಿಸಲಿಲ್ಲ. ಆದರೆ ಕರುಣೆಯಿಂದ ಪಾದಪೂಜೆ ಮಾಡಿಸಿಕೊಳ್ಳುವುದೆಂದರೆ ಅದು ವ್ಯಕ್ತಿತ್ವದ ವೈಭವೀಕರಣವಾಗುತ್ತದೆ. ವಿರಕ್ತನಾಗಿ ಎಲ್ಲವನ್ನ ಪರಿತ್ಯಜಿಸಿದವನಿಗೆ ಇದು ಉಚಿತವಾದುದಲ್ಲ. ನೀನು ನನ್ನನ್ನು ಪೂಜಿಸುವುದರಿಂದ ಏನನ್ನೂ ಪಡೆಯಲಾರೆ. ನಾನು ನಿನಗೆ ಶುಭವನ್ನ ಹಾರೈಸಿ ಆಶೀರ್ವದಿಸಬಹುದು. ಆದರೆ ನಿನ್ನ ವ್ಯಕ್ತಿತ್ವ ವಿಕಾಸಕ್ಕೆ, ನಿನ್ನ ಭವಿಷ್ಯದ ಗುರಿ ಸಾಧನೆಗೆ ನೀನೇ ಪ್ರಯತ್ನಿಸಬೇಕು. ಸತ್ಸಂಕಲ್ಪದ ಸತತ ಪ್ರಯತ್ನವೇ ತಪಸ್ಸು. ತಪಸ್ಸಿನಿಂದ ನೀನೇನು ಆಗಬೇಕೆಂದು ಆಶಿಸುವೆಯೋ ಅದೇ ಆಗುವೆ. ಕೀರ್ತಿಯ ಕಾಮನೆ, ಪ್ರತಿಷ್ಠೆಯ ವಾಸನೆ, ಏನೇನೋ ಆಮಿಷಗಳು ದಾರಿಯನ್ನ ತಪ್ಪುವಂತೆ ಮಾಡುತ್ತವೆ. ಭಾವ ವೈಕಲ್ಯಗಳಿಗೆ ವಶವಾಗದೆ ಶಿಷ್ಟ ಸಂಸ್ಕಾರದಲ್ಲಿ ದೈವತ್ವವನ್ನ ಪಡೆಯುವುದೇ ಸಾಕ್ಷಾತ್ಕಾರ. ಹೀಗೆ ಮುಗ್ಧ ಮನಸ್ಸಿನ ಎಳಸು ಭಾವನೆಗಳ ಕತ್ತಲೆಯ ತೆರೆ ಸರಿಸುತ್ತಾ ಗಣೇಶನ ಮನೋಭೂಮಿಕೆಯಲ್ಲಿ ವಾಸ್ತವದ ಬೀಜವನ್ನ ಬಿತ್ತಿದವರು ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರು. ಆಗ ಗಣೇಶನು ನನಗೆ ಮಂತ್ರೋಪದೇಶ ನೀಡಿ ಶಿಷ್ಯನನ್ನಾಗಿ ಸ್ವೀಕರಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ವಾಸುದೇವಾನಂದರು ಗಣೇಶನಿಗೆ ದತ್ತಾತ್ರೇಯನ ದ್ವಾದಶಾಕ್ಷರಿ ಮಂತ್ರವನ್ನ ಉಪದೇಶಿಸಿದರು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಎಂಬ ಗಾದೆ ಮಾತಿನಂತೆ ಆತ ಸಂತರ ಸಂಘದಲ್ಲಿ ದಿವ್ಯಾನುಭೂತಿಯನ್ನ, ಆನಂದವನ್ನ ಸವಿದನು.
ಇಲ್ಲಿ ನೋಡಿ, ಸಾಮಾನ್ಯವಾಗಿ ಒಂದು ಗುರುಗಳು ಬಂದ ಕೂಡಲೇ ಪಾದಪೂಜೆಯನ್ನ ಮಾಡ್ತಾರೆ. ಹೂವನ್ನ, ಹಣ್ಣನ್ನ, ಪಂಚಾಮೃತನ ತಗೊಂಡೋಗಿ ಪಾದಪೂಜೆಯನ್ನ ಮಾಡ್ತಾರೆ. ಹಾಗೆ ಬ್ರಹ್ಮರ್ಷಿ ದೈವರಾತರು ಕೂಡ ವಾಡಿಕೆ ಅಂತ ಹೋದ್ರು ಪಾದಪೂಜೆಗೆ ಅಂತ. ಆದ್ರೆ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಗಳು
ಆಗ ವಾಸ್ತವದ ಒಂದು ಪಾಠವನ್ನ ಅವ್ರಿಗೆ ಮಾಡ್ತಾರೆ.
ಹೇಳ್ತಾರೆ, ಇಲ್ಲ, ನನಗೆ ಪಾದಪೂಜೆಯನ್ನ ಮಾಡೋದು ಬೇಡ, ಇಂಥ ಒಂದು ಆಡಂಬರಗಳು ಬೇಡ ಅಂತ. ಇದು ಬ್ರಹ್ಮರ್ಷಿ ದೈವರಾತ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತೆ ಅಂತಂದ್ರೆ, ನೀವು ಗಮನಿಸಬಹುದು, ನಾವು ಉಪನಯನ ಸಂಸ್ಕಾರ ಬಂದಾಗ ಆವಾಗ್ಲೂ ಕೂಡ ಬಾಲಕ ಗಣೇಶ ಏನ್ ಹೇಳಿದ್ದ, ನನಗೆ ಆಡಂಬರ ಬೇಡ, ಶುಭ್ರವಾದಂತ ಬಿಳಿಯಾದ ವಸ್ತ್ರ ಬೇಕು ಅಂತ ಹಠ ಮಾಡಿದ್ದ.
ಯಾವುದೇ ಆಡಂಬರ ಬೇಡ,
ನೀವು ಕೇಳಿದ್ರಿ ಅಲ್ಲಿ. ಇಲ್ಲಿ ಪುನಃ ಗುರುಗಳಿಂದ ಅದೇ ಪಾಠ ಸಿಗತ್ತೆ, ನನಗೆ ಇಂಥ ಒಂದು ಆಡಂಬರಗಳು ಬೇಡ.
ಗುರುಗಳಿಂದ ಕೂಡ ಅದೇ ಪಾಠ ಸಿಗತ್ತೆ. ನಿನ್ನ ಗುರಿ ಸಾಧನೆ ನೀನೇ ಪ್ರಯತ್ನ ಪಡಬೇಕು ಅಂತ. ತುಂಬಾ ಒಳ್ಳೆಯ ಒಂದು ವಾಸುದೇವಾನಂದರದ್ದು ಅತ್ಯಂತ ಸರಳ ಜೀವನ. ದಂಡ ಕಮಂಡಲ ಎರಡು ಜೊತೆ ಕಾವಿ ಇವಿಷ್ಟರಿಂದಲೇ ಅವರ ಬದುಕು ಪೂರ್ಣಗೊಂಡಿತು. ದಿನಾಲು ಮಧ್ಯಾಹ್ನ ಮೂರು ಮನೆಗಳಿಗೆ ಮಾತ್ರ ಅವರು ಭಿಕ್ಷೆಗೆ ಹೋಗುತ್ತಿದ್ದು, ಒಂದು ಮನೆಯಲ್ಲಿ ಮೂರು ಮುಷ್ಟಿ ಅನ್ನ ಮಾತ್ರ ಸ್ವೀಕರಿಸುತ್ತಿದ್ದರು. ಯಾವುದೇ ಕಾರಣದಿಂದ ಆ ಮನೆಗಳಲ್ಲಿ ಭಿಕ್ಷೆ ದೊರೆಯದಿದ್ದರೆ ಅಂದು ಅವರು ಉಪವಾಸ ಇರುತ್ತಿದ್ದರು. ಅವರು ಹೋದ ಕಡೆಯಲ್ಲೆಲ್ಲ ಆ ಊರಿನ ಜನರು ತಮ್ಮ ಮನೆಗಳಲ್ಲಿ ವಿಶೇಷ ಅಡುಗೆಯನ್ನು ತಯಾರಿಸಿ ವಾಸುದೇವಾನಂದರು ಭಿಕ್ಷೆಗೆ ಬರುವುದನ್ನ ಎದುರು ನೋಡುತ್ತಿದ್ದರು. ಅವರಿಗೆ ಭಿಕ್ಷೆ ನೀಡುವ ಭಾಗ್ಯ ತಮ್ಮದಾಗಲಿ ಎಂದು ಎಲ್ಲರೂ ಬಯಸುತ್ತಿದ್ದರು. ಇಂತಹ ವಾಸುದೇವಾನಂದರ ಒಂದು ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ನಾವು ತಿಳಿದುಕೊಳ್ಳೋಣ.
ಯಾಕಂತಂದ್ರೆ ಇಂಥ ಒಂದು ಮಹಾನ್ ಗುರುಗಳ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಬ್ರಹ್ಮರ್ಷಿ ದೈವರಾತರು ಇಂಥ ಒಂದು ಮಹಾನ್ ಗುರುಗಳ ಜೊತೆಗಿದ್ರು. ಅವ್ರು ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾರೆ. ಆವಾಗ ದತ್ತಾತ್ರೇಯನ ಆರಾಧಕರಾಗಿರುವಂಥ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಗಳು ಅವರಿಗೆ ಮಂತ್ರೋಪದೇಶವನ್ನ ಮಾಡ್ತಾರೆ. ಅವರ ಇತಿಹಾಸವನ್ನ ನಾನು ನಿಮ್ಗೆ ಇವತ್ತು ಹೇಳ್ತೇವೆ. ಯಾಕಂತಂದ್ರೆ ನೀವು ಅದನ್ನ ಕೇಳಲೇಬೇಕು ಅಂತ ಅದ್ಭುತವಾದಂಥ ವ್ಯಕ್ತಿತ್ವ ಅವರದ್ದು, ಅದ್ಭುತವಾಗಿರುವಂಥ ಒಂದು ಇತಿಹಾಸ ಅವರದ್ದು.
ಹೌದು, ಅವರ ಒಂದು ಚಿತ್ರ ಕೂಡ ಈ ಪುಸ್ತಕದಲ್ಲಿ ಲಭ್ಯವಿತ್ತು. ನಿಮಗೂ ಏನಾದರೂ ಈ ಒಂದು ಪುಸ್ತಕವನ್ನು ಓದುವಲ್ಲಿ ಆಸಕ್ತಿ ಇದ್ದಲ್ಲಿ ನೀವು ನಮ್ಮ ಆಫೀಸ್ ಸಂಖ್ಯೆಗೆ ಸಂಪರ್ಕ ಮಾಡಿ ಈ ಪುಸ್ತಕವನ್ನ ಖರೀದಿಸಬಹುದಾಗಿದೆ. ವಾಸುದೇವಾನಂದ ಸರಸ್ವತಿ ಸ್ವಾಮಿಗಳು ಮಹಾರಾಷ್ಟ್ರ ರಾಜ್ಯದ ಕೊಂಕಣ ಪ್ರದೇಶದ ಸಾವಂತವಾಡಿ ಸಂಸ್ಥಾನದಲ್ಲಿ ನಿರ್ಮಲಾ ನದಿ ದಂಡೆಯ ಮೇಲಿನ ಮಾಣಗಾಂವ ಎಂಬ ಹಳ್ಳಿಯವರು. ಅವರ ತಂದೆ ಗಣೇಶ ಭಟ್ಟರು ಕರ್ಹಾಡ ಬ್ರಾಹ್ಮಣರಾಗಿದ್ದು ಪರಮ ದೈವ ಭಕ್ತರು, ದತ್ತಾತ್ರೇಯರ ಉಪಾಸಕರು ಆಗಿದ್ದರು. ಹಾಗೆ ವಾಸುದೇವನಿಗೆ ನಾಲ್ಕು ವರ್ಷಗಳು ಕಳೆದು ಐದನೇ ವರ್ಷ ಪ್ರಾರಂಭವಾಗುತ್ತಿದ್ದಂತೆ ಸ್ವತಃ ಅವರ ತಾತ ಆದಂತಹ ಹರಿಭಟ್ಟರೇ ವಿದ್ಯೆಯನ್ನ ಕಲಿಸತೊಡಗಿದರು. ಹರಿಭಟ್ಟರು ಋಗ್ವೇದವೇ ಮೊದಲಾದ ವೇದ ವೇದಾಂಗ ದಶಗ್ರಂಥಗಳ ಘನ ವಿದ್ವಾಂಸರು, ಸಂಸ್ಕೃತ ಪಂಡಿತರೂ ಆಗಿದ್ದರು. ಅಂತೆಯೇ ಅವರು ತಮ್ಮ ಮೊಮ್ಮಗನಿಗೆ ಸುಲಭವಾದ ರೀತಿಯಲ್ಲಿ ಚಿಕ್ಕ ಚಿಕ್ಕ ಸರಳ ಸಂಸ್ಕೃ ಸಂಸ್ಕೃತ ಶ್ಲೋಕಗಳು, ಪಾಣಿನಿಯ ಅಷ್ಟಾಧ್ಯಾಯ ಸೂತ್ರಗಳು, ಶಿಕ್ಷಾ ಮೊದಲಾದ ಸಂಸ್ಕೃತ ವ್ಯಾಕರಣ ಪಾಠಗಳನ್ನು ಕಲಿಸುತ್ತಿದ್ದಂತೆ ಅಜ್ಜ ಹೇಳಿಕೊಟ್ಟದ್ದನ್ನೆಲ್ಲ ವಾಸುದೇವನು ಅಲ್ಪ ಕಾಲದಲ್ಲಿಯೇ ಬಾಯಿಪಾಠ ಮಾಡಿ ಒಪ್ಪಿಸುತ್ತಿದ್ದನು. ನಾಲ್ಕು ಕಳೆದು ಐದನೇ ವರ್ಷಕ್ಕೆ ಮೊಮ್ಮಗನ ಈ ಅಸಾಧಾರಣ ಜ್ಞಾನವನ್ನ, ಚುರುಕುತನವನ್ನ ಕಂಡು ಹರಿಭಟ್ಟರಿಗೆ ಬಹಳ ಆನಂದವಾಗುತ್ತಿತ್ತು. ಹಾಗೆ ಅದನಂತರ ಅವರ ಉಪನಯನ ಆಯಿತು, ವೇದಾಧ್ಯಯನವನ್ನ ಅವರು ಮಾಡಿಸಿದರು. ಆದರೆ ಸಂಸ್ಕ ಸಾಂಸಾರಿಕ ಜವಾಬ್ದಾರಿಯ ನಡುವೆ ಅನೇಕ ತೊಡಕುಗಳಿಂದಾಗಿ ಸರಿಯಾಗಿ ವೇದ ಪಾಠವನ್ನ ಮಾಡಲು ಸಾಧ್ಯವಾಗದೆ ವಾಸುದೇವನ ವೇದಾಧ್ಯಯನವು ಕುಂಠಿತವಾಗಿ ಸಾಗತೊಡಗಿತ್ತು. ಅಂದ್ರೆ ಆಗೆಲ್ಲ ಹೀಗೆ ಮನೆಯಲ್ಲೇ ಮನೆಯಲ್ಲೂ ಎಲ್ಲ ವಿದ್ವಾಂಸರೇ ಆದಾಗ ಮನೆಯವರೇ ಹೇಳಿಕೊಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಸಾಂಸಾರಿಕ ಜವಾಬ್ದಾರಿಯಿಂದ ಅದು ಕುಂಠಿತವಾಗತ್ತೆ. ಈ ನಡುವೆ ವಾಸುದೇವನು ವ್ಯರ್ಥವಾಗಿ ಕಾಲಕ್ಷೇಪ ಮಾಡದೆ ಜಪ ತಪ ಅನುಷ್ಠಾನಗಳಿಂದ ದಿನ ಕಳೆಯುತ್ತಿರುವಂತೆಯೇ ತಾತ ಹರಿಭಟ್ಟರು ಸ್ವರ್ಗಸ್ಥರಾಗುತ್ತಾರೆ. ಇದರಿಂದ ವಾಸುದೇವನು ಒಳ್ಳೆಯ ಗುರುವು ಮಾರ್ಗದರ್ಶಕರು ಎನಿಸಿದ ಅಜ್ಜನನ್ನ ಕಳೆದುಕೊಂಡು ಅಪಾರ ದುಃಖಪಟ್ಟನು. ತಾತನ ಸಾವಿನಿಂದ ಆತನಿಗೆ ಬಹಳ ಕಷ್ಟವೂ ಬಂದೊಳ ಬಂದೊದಗಿತು. ತಂದೆ ಗಣೇಶ ಭಟ್ಟರು ವಿರಕ್ತರಾಗಿದ್ದು ಅವರು ಮಗನ ವ್ಯಾಸಂಗದ ಬಗೆಗಾಗಲಿ ಸಂಸಾರದ ಬಗೆಗಾಗಲಿ ಯಾವುದೇ ರೀತಿಯ ಜವಾಬ್ದಾರಿಯನ್ನ ಹೊಂದಿರಲಿಲ್ಲ.
ಆದ್ದರಿಂದ ವಾಸುದೇವನು ಅದೇ ತಾನೇ ಹತ್ತು ವರ್ಷದ ಹದಿಹರೆಯದಲ್ಲಿ ಕಾಲಿರಿಸುತ್ತಿದ್ದರೂ ಕುಟುಂಬದ ಪೋಷಣೆಯ ಭಾರವನ್ನ ತಾನೇ ಹೊರಬೇಕಾಯಿತು. ತಾಯಿಯು ತುಂಬಾ ಕೋಪದ ಸ್ವಭಾವದವಳಾಗಿರುವುದರಿಂದ ಅನೇಕ ವೇಳೆ ಆತ ಬಹು ಕಷ್ಟಪಡುವ ಪ್ರಸಂಗಗಳು ಬರುತ್ತಿದ್ದವು. ಮಾತಾ ಪ್ರತ್ಯಕ್ಷ ದೇವತಾ ಎಂದು ನಂಬಿದ್ದವನು ಎಲ್ಲವನ್ನ ಸಹಿಸಿ ತಾಳ್ಮೆಯಿಂದ ಇರುತ್ತಿದ್ದ. ಅಂದ್ರೆ ನೋಡಿ, ಎಲ್ಲಾ ಹಂತದಲ್ಲಿ ಆತನಿಗೆ ಬಾಲ್ಯದಿಂದಲೇ ಎಷ್ಟು ಪರೀಕ್ಷೆಗಳು ಎದುರಾಗಿದ್ದವು. ಹೀಗೆ ಎಲ್ಲಾ ಮಹಾನ್ ವ್ಯಕ್ತಿಗಳ ಜೀವನದಲ್ಲಿಯೂ ಈ ತರ ಪರೀಕ್ಷೆಗಳು ಅನ್ನೋದು ತಪ್ಪದ್ದಲ್ಲ.
ಹೌದು.
ತಾತ ಹರಿಭಟ್ಟರ ಮರಣಾನಂತರ ವಾಸುದೇವನು ಅದೇ ಹಳ್ಳಿಯಲ್ಲಿರುವ ವಿಷ್ಣು ಭಟ್ಟರಲ್ಲಿ ವೇದಾಭ್ಯಾಸ ಮುಂದುವರಿಸಿದ. ತಮ್ಮಂದಿರು ದೊಡ್ಡವರಾಗಿ ವಯಸ್ಕರಾದಾಗ ವಾಸುದೇವನಿಗೆ ಕುಟುಂಬದ ಜವಾಬ್ದಾರಿಯು ಕಳೆಯಿತು. ಆಗ ಆತ ಹೆಚ್ಚಿನ ವ್ಯಾಸಂಗಕ್ಕಾಗಿ ಬೇರೆ ಕಡೆಗೆ ಹೋಗಲು ತಾಯಿಯಿಂದ ಅನುಮತಿ ದೊರೆಯಿತು. ಕೂಡಲೇ ಆತ ಮಾಣಗಾವಿಂದ ಸಾಂಗಲಿಗೆ ಬಂದು ಅಲ್ಲಿ ಶ್ರೀ ತಾತ್ಯ ಉಕೀಡವೆ ಎಂಬವರ ವೇದಶಾಲೆಯಲ್ಲಿ ಪಾಠವನ್ನ ಕಲಿಯಲು ಆರಂಭಿಸಿದನು. ಅಂದಿನಿಂದ ಮೊದಲುಗೊಂಡು ಒಂದು ವರ್ಷದ ಅವಧಿಯಲ್ಲಿಯೇ ಆತ ಋಗ್ವೇದ, ಬ್ರಾಹ್ಮಣ ಮುಂತಾದ ವೇದ ಗ್ರಂಥಗಳ ಅಧ್ಯಯನ ಮುಗಿಸಿದನು. ಯಾಕಂದ್ರೆ ಆತನ ಪಾಂಡಿತ್ಯ ಎನ್ನೋ ಎಂಥದ್ದು ಎನ್ನೋದು ಆ ಐದು ವರ್ಷದ ಬಾಲಕನಿದ್ದಾಗಲೇ ಆತನ ತಾತ ಅದನ್ನ ಗಮನಿಸಿದ್ರು.
ಹೌದು.
ಹೀಗೆ ಮುಂದೆ ಒಬ್ಬ ಪ್ರಸಿದ್ಧ ಶಾಸ್ತ್ರಿಗಳಿಂದ ಸಂಸ್ಕೃತ ಕಲಿಯಲು ಆರಂಭಿಸಿ ರಘುವಂಶ ಕಾವ್ಯದ ಹದಿನೈದು ಶ್ಲೋಕಗಳು ಮುಗಿಯುತ್ತಲೇ ವಾಸುದೇವನಿಗೆ ಚೆನ್ನಾಗಿ ಸಂಸ್ಕೃತ ಜ್ಞಾನವಾಯಿತು. ಆತನ ಅದ್ಭುತವಾದ ಗ್ರಹಣ ಶಕ್ತಿಯನ್ನ ಕಂಡು ಗುರುಗಳಿಗೆ ವಿಸ್ಮಯ ಉಂಟಾಯಿತು. ವಾಸುದೇವನಿಗೆ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಅನ್ನಪೂರ್ಣ ಎಂಬ ಕನ್ಯೆಯೊಡನೆ ವಿವಾಹವಾಯಿತು. ಹೀಗೆ ವಿವಾಹದ ನಂತರದಲ್ಲಿ ಅವರು ಅಗ್ನಿಯ ಒಂದು ಪೂಜೆಯನ್ನ, ಅಗ್ನಿ ಉಪಾಸನೆಯನ್ನ ಆರಂಭಿಸುತ್ತಾರೆ. ಅದರ ನಂತರ ದತ್ತಕ್ಷೇತ್ರವಾದ ನರಸೋಬಾವಾಡಿಗೆ ಹೋಗಿ ಸ್ವಲ್ಪ ಕಾಲ ದತ್ತಾತ್ರೇಯನ ಉಪಾಸನೆಯನ್ನ ಮಾಡಿ ಮಾಣಗಾವಿಗೆ ಮರಳಿ ಬಂದು ಅಲ್ಲಿ ಕಷ್ಟ ನಿಷ್ಠುರವಾದ ನಿಯಮಗಳಿಂದ ಚಾಂದ್ರಾಯಣ ವ್ರತವನ್ನ ಆಚರಿಸುತ್ತಾರೆ. ಆ ವ್ರತ ಪೂರ್ಣಗೊಳ್ಳುತ್ತಲೇ ಅಲ್ಲಿ ಒಂದು ಸಣ್ಣ ಮಂದಿರವನ್ನ ಕಟ್ಟಿ ದತ್ತಾತ್ರೇಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಏಳು ವರ್ಷಗಳ ಕಾಲ ದತ್ತದೇವರ ಉಪಾಸನೆಯನ್ನ ಮಾಡುತ್ತಾರೆ. ಇಂತಹ ಮಹಾನ್ ಭಕ್ತರು ಅವರು. ಈ ರೀತಿಯಾಗಿ ಎಲ್ಲವೂ ನಡೀತಾ ಇರುವಾಗ ಅದೊಂದು ದಿನ ಅನ್ನಪೂರ್ಣ ಬಾಯಿಯವರಿಗೆ ಜ್ವರ ಬಂದು ಅದು ಕಡಿಮೆಯಾಗುತ್ತಲೇ ವಾಂತಿ ಭೇದಿ ಪ್ರಾರಂಭವಾಯಿತು. ಅನ್ನಪೂರ್ಣ ಬಾಯಿಯವರು ಅಂದ್ರೆ ವಾಸುದೇವಾನಂದ ಸರಸ್ವತಿಯವರ ಧರ್ಮಪತ್ನಿ. ಯಾವ ಔಷಧ ಚಿಕಿತ್ಸೆಗೂ ಕಡಿಮೆಯಾಗದೆ ಉಲ್ಬಣಾವಸ್ಥೆಗೆ ಏರಿತು. ಪತ್ನಿಯು ಇನ್ನು ಕೆಲವೇ ಗಳಿಗೆಯಲ್ಲಿ ಇಹಲೋಕ ಯಾತ್ರೆ ಮುಗಿಸುವಳೆಂದು ಅರಿವಾಗಲು ಅವಳ ಅಂತಿಮ ಆಸೆಯಂತೆ ನದಿಗೆ ಹೋಗಿ ಸ್ನಾನ ಮಾಡಿ ಒಂದು ಕೊಡದಲ್ಲಿ ಗೋದಾವರಿ ನದಿಯ ಪವಿತ್ರ ಜಲವನ್ನ ತಂದು ಹೆಂಡತಿಗೆ ಸ್ನಾನ ಮಾಡಿಸಿದರು. ಅವಳ ಹಣೆಗೆ ಅರಿಶಿನ ಕುಂಕುಮ ಹಚ್ಚಿ ಸುವಾಸಿನಿಯರನ್ನ ಕರೆದು ಹೆಂಡತಿಯ ಕೈಯಿಂದ ಅವರಿಗೆ ಸೌಭಾಗ್ಯ ವಸ್ತುಗಳನ್ನ ದಾನ ಕೊಡಿಸಿದರು. ಅದಾದ ಕೆಲವು ನಿಮಿಷಗಳಲ್ಲಿ ಅನ್ನಪೂರ್ಣ ಬಾಯಿಯವರು ಕೊನೆ ಉಸಿರನ್ನ ಎಳೆದರು. ವಾಸುದೇವ ಅನ್ನಪೂರ್ಣ ದೇವಿಯವರದ್ದು ಬಹು ಆದರ್ಶ ದಾಂಪತ್ಯವಾಗಿತ್ತು. ವಾಸುದೇವನು ಒಂದು ದಿನವೂ ಪತ್ನಿಯ ಜೊತೆಗೆ ಸ್ವರವೆತ್ತಿ ಜೋರಾಗಿ ಮಾತನಾಡಿದವನಲ್ಲ. ಆತ ಅವಳೊಂದಿಗೆ ಬಹು ಶಾಂತ ರೀತಿಯಿಂದ ನಡೆದುಕೊಳ್ಳುತ್ತಿದ್ದನು. ಪತ್ನಿ ತೀರಿಕೊಂಡ ನಂತರ ಆತನೇ ಅವಳ ಅಂತ್ಯಕ್ರಿಯೆಗಳನ್ನು ಮುಗಿಸಿ ಅದೇ ಮರುದಿನ ಚತುರ್ಥಾಶ್ರಮ ಸನ್ಯಾಸವನ್ನ ಸ್ವೀಕರಿಸಿದನು. ಆಗ ಅವರಿಗೆ ಶ್ರೀ ವಾಸುದೇವಾನಂದ ಸರಸ್ವತಿ ಎಂಬ ಯೋಗ ಪಟ್ಟವನ್ನ ನೀಡಲಾಯಿತು. ಅನಂತರ ಅವರು ಪುಣ್ಯಕ್ಷೇತ್ರಗಳನ್ನ ಸಂಚರಿಸುತ್ತಾ ಜನರಿಗೆ ಸದ್ಧರ್ಮವನ್ನ ಬೋಧಿಸುತ್ತಾ ಜ್ಞಾನದ ಬೆಳಕನ್ನ ನೀಡಿದರು. ಹೀಗೆ ಆ ಒಂದು ವಾಸುದೇವ ಸರಸ್ವತಿ ಸ್ವಾಮಿಯವರ ಒಂದು ಇತಿಹಾಸ ನಾವು ಅರ್ಥಕೊಳ್ಬಹುದು. ಯಾವ ರೀತಿಯಲ್ಲಿ ಅವರು ಎಷ್ಟು ಸರಳವಾದ ರೀತಿಯಲ್ಲಿ ಸಜ್ಜನಿಕೆಯಲ್ಲಿ ಆ
ಅವರು ಮದುವೆ ಆದಮೇಲೆ ಹೆಂಡತಿ ತೀರ್ಕೊಂಡ ನಂತರ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾರೆ ಅವರು. ನೀವು ನೋಡಿರ್ಬೋದು, ದೈವರಾತರ ತಾಯಿ ಕೂಡ ಜ್ವರದಿಂದ ಬಳಲಿ ಸಾವನ್ನಪ್ಪುತ್ತಾರೆ. ನಂತರ ಪತ್ನಿ ಕೂಡ ಅದೇ ರೀತಿಯಲ್ಲಿ ವಿಷಮ ಜ್ವರದಿಂದ ಬಳಲಿ ಮರಣನ್ನಪ್ಪುತ್ತಾರೆ.
ಪತ್ನಿ ಕೂಡ
ಇಲ್ಲಿ ವಾಸುದೇವಾನಂದರ ಹೆಂಡತಿ ಕೂಡ ಅನ್ನಪೂರ್ಣಮ್ಮನವರು ಕೂಡ ಜ್ವರದಿಂದ ಬಳಲಿ ಸಾವನ್ನಪ್ಪುತ್ತಾರೆ. ಅಂದ್ರೆ ಆಗಿನ ಕಾಲದಲ್ಲಿ ವಿಷಮ ಜ್ವರ ಬಂತು ಅಂತಂದ್ರೆ ವಾಸಿ ಮಾಡೋದು ತುಂಬಾ ಕಷ್ಟವಾಗಿತ್ತು.
ಹೀಗೆ ಈ ಒಂದು ಸಂಚಿಕೆಯಲ್ಲಿ ನಾವು ಬ್ರಹ್ಮರ್ಷಿ ದೈವರಾತರ ಜೀವನದಲ್ಲಿ ವಾಸುದೇವಾನಂದ ಸರಸ್ವತಿಯವರ ಆಗಮನ ಹೇಗಾಯ್ತು ಏನು ಅನ್ನೋದನ್ನೆಲ್ಲ ಕಲ್ತ್ಕೊಂಡ್ವಿ. ಅದರಿಂದ ಏನು ಪ್ರಭಾವ ಬೀರ್ತು ಅನ್ನೋದನ್ನು.
ಮುಖ್ಯವಾಗಿ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರಿಂದ ಬ್ರಹ್ಮರ್ಷಿ ದೈವರಾತರು ಅತ್ಯಂತ ಸರಳ ಜೀವನವನ್ನ ಕಲ್ತ್ಕೋತಾರೆ. ಮುಂಚೆನೂ ಕೂಡ ಅವರದ್ದು ಸರಳ ಜೀವನನೇ ಆಗಿತ್ತು. ಇಲ್ಲಿ ಅಂಥ ಒಂದು ಗುರುಗಳ ಪ್ರಭಾವದಿಂದ ಅದು ಇಮ್ಮಡಿಗೊಳ್ಳುತ್ತೆ, ಅವರ ಸರಳ ಜೀವನ ಇಮ್ಮಡಿಗೊಳ್ಳುತ್ತೆ. ಹೇಗೆ ಬದುಕಬೇಕು, ಯಾವ ರೀತಿ ಸರಳತೆಯಿಂದ ಬದುಕಬೇಕು ಹೇಳೋದನ್ನ ಅವರು ಕಲ್ತ್ಕೋತಾರೆ.
ಹಾಗೆ ಇವತ್ತಿನ ಈ ಒಂದು ಸಂಚಿಕೆಯ ನಂತರ ಬರುವಂತಹ ಮುಂದಿನ ಸಂಚಿಕೆ ಇನ್ನಷ್ಟು ರೋಚಕವಾದದ್ದು. ಯಾಕಂದ್ರೆ ಈ ಮುಂದಿನ ಸಂಚಿಕೆಯಲ್ಲಿಯೇ ನಮ್ಮ ಈ ಒಂದು ಗಣೇಶನ ಜೀವನದಲ್ಲಿ ವಾಸಿಷ್ಠ ಗಣಪತಿ ಮುನಿಗಳ ಒಂದು ಆಗಮನ ಆಗತ್ತೆ. ಅತ್ಯಂತ ರೋಚಕವಾದಂತಹ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರವಾಗಿ ಗಣೇಶನ ಜೀವನದ ಕಥಾಮಾಲಿಕೆಯನ್ನ ತಿಳಿಯೋಣ. ಅಲ್ಲಿಯ ತನಕ ಇವತ್ತಿನ ಈ ಒಂದು ಸಂಚಿಕೆಗೆ ವಿರಾಮವನ್ನ ನೀಡುವಂತಹ ಸಮಯ ಬಂದಿದೆ. ಇಲ್ಲಿಯ ತನಕ ತಾಳ್ಮೆಯಿಂದ ದೈವರಾತರ ಒಂದು ಕಥಾಮಾಲಿಕೆಯನ್ನು ಆಲಿಸಿದ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು. ಯಾಕಂತಂದ್ರೆ ಬ್ರಹ್ಮರ್ಷಿ ದೈವರಾತ್ರಿಗೆ ಮಂತ್ರದರ್ಶನ ಆಗಿರುವಂಥದ್ದು ಈ ಒಂದು ನವರಾತ್ರಿಯ ಸಮಯದಲ್ಲಿ. ಅದಕ್ಕಾಗಿ ನಾವು ಈ ಒಂದು ಕಥಾ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದೇವೆ ನವರಾತ್ರಿ ಸಮಯಕ್ಕೆ. ಅವರ ಜೀವನದ ಪ್ರತಿ ಹಂತವೂ ಕೂಡ, ಪ್ರತಿ ಕ್ಷಣವೂ ಕೂಡ ಅತ್ಯಂತ ರೋಚಕತೆಯಿಂದ ಕೂಡಿದೆ. ಮೊದಲಿಗೆ ಒಂದು ಸ್ವಾಮೀಜಿಯವರ ಜೊತೆಗಿದ್ರು, ನಂತರ ಮತ್ತೊಂದು ಸ್ವಾಮೀಜಿಯವರ ಜೊತೆಗಿರ್ತಾರೆ, ನಂತರ ಮತ್ತೊಂದು ಸ್ವಾಮೀಜಿಯವ್ರ ಜೊತೆಗಿರ್ತಾರೆ. ಹೀಗೆ ಪ್ರತಿ ಹಂತದಲ್ಲೂ ಒಬ್ಬರಿಂದ ಅವರು ಭಕ್ತಿಯೋಗ, ಒಬ್ಬರಿಂದ ಹಠಯೋಗ, ಹೀಗೆ ಪ್ರತಿಯೊಂದು ಕಲ್ತುಕೊಳ್ತಾ ಕಲ್ತುಕೊಳ್ತಾ ಅವರು ಈಗ ಮುಂದೆ ಮತ್ತೊಂದು ಗುರುಗಳು ಸಿಗ್ತಾರೆ, ಮಹಾನ್ ವ್ಯಕ್ತಿತ್ವ ಅವರಿಗೆ ಸಿಗತ್ತೆ. ಅವರ ಜೊತೆ ಅವರು ಕಾಲ ಕಳೀತಾರೆ. ಅಲ್ಲೇ ಅವರಿಗೆ ಆ ಒಂದು ಮಂತ್ರ ದರ್ಶನ ಕೂಡ ಆಗತ್ತೆ. ಹೇಗೆ ಆಗತ್ತೆ, ಯಾವ ರೀತಿ ಆಗತ್ತೆ ಅಂತ ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇವೆ.
ಹೌದು, ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಕಾಲ ಇರಲಿ ಅಂತ ಪ್ರಾರ್ಥಿಸುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ನಮಸ್ತೆ.